ಯಾವುದೇ ಕಾರಣಕ್ಕೂ ಕೂಡ ಆ ಮಲ್ಲೇಶ್ ಬಾಬು ಅವರಿಗೆ ಮತ ಹಾಕೂಡ್ದು. ನಾನು ಸದಾ ನಿಮ್ಮೊಟ್ಟಿಗೆ ಇರಬೇಕು, ಅಭಿವೃದ್ಧಿ ಮಾಡಬೇಕು, ನಿಮ್ಮ ಕಷ್ಟ ಸುಖಗಳಿಗೆ ಭಾಗಿಯಾಗಬೇಕು ಅಂದ್ರೆ ದಯಮಾಡಿ ನನ್ನ ಉಳಿವಿನ ಪ್ರಶ್ನೆ ಇದು. ಸನ್ಮಾನ್ಯ ದೇವೇಗೌಡರು ಹೇಳಿದ್ದಾರೆ, ಸಿದ್ದರಾಮಯ್ಯನವರ ಗರ್ವಭಂಗ ಮಾಡಬೇಕು ಅಂತ. ಯಾಕೆ ಸ್ವಾಮಿ ದೇವೇಗೌಡ್ರೆ, ಸಿದ್ದರಾಮಯ್ಯ ಬಂದ ಮೇಲೆ ಪುಣ್ಯಾತ್ಮ ಅಕ್ಕಿ ಕೊಟ್ಟ, ಹಣ ಕೊಟ್ಟ, ರಸ್ತೆಗಳು ಮಾಡಿಸ್ದ. ಇವತ್ತು ಸೊಸೈಟಿಗಳಲ್ಲಿ DCC ಬ್ಯಾಂಕಲ್ಲಿ ಮಾಡಿದಾಗ ಸಾಲದ ಮೇಲೆ ಬಡ್ಡಿ ಮನ್ನಾ ಮಾಡ್ದ. ಇವತ್ತು ಒಳ್ಳೆ ಬಜೆಟ್ ಕೊಟ್ಟಿದ್ದೇನೆ ಅಂತ ಸಿದ್ದರಾಮಣ್ಣನ್ನ ಗರ್ವಭಂಗ ಮಾಡೋ ಹೇಳ್ತಿರಲ್ಲ ದೇವೇಗೌಡ್ರೆ, ನಿಮ್ಮ ವಯಸ್ಸಿಗೆ ಲಾಯಕ ನಿಮ್ಗದು, ನಿಮ್ಮ ತಂದೆ ಸಮಾನ. ಆದರೆ ಸಿದ್ದರಾಮಯ್ಯನಂತ ವಿಶಾಲ ಹೃದಯ, ಸರ್ವ ಜನಾಂಗದ ನಾಯಕ ಸಿದ್ದರಾಮಣ್ಣ ಹುಟ್ಟದ ಕುರುಬ ಇರ್ಬೋದು, ಆದರೆ ಸಿದ್ದರಾಮಣ್ಣನವರನ್ನ ಸರ್ವ ಜನಾಂಗ ಪ್ರೀತಿ ಮಾಡ್ತಾರೆ. ಸರ್ವ ಜನಾಂಗದ ನಾಯಕ ಸಿದ್ದರಾಮಣ್ಣ. ಅಂತ ನಾಯಕನು ಈ ರಾಜ್ಯಕ್ಕೋಸ್ಕರ, ಬಡವರಿಗೋಸ್ಕರ, ದಲಿತರಿಗೋಸ್ಕರ, ಎಲ್ಲಾ ಜಾತಿಯರಿಗೋಸ್ಕರ ಉದ್ಧಾರ ಮಾಡುವುದು ನೋಡಿರ್ತಕ್ಕಂಥ ಸಿದ್ದರಾಮಯ್ಯನವರ ಗರ್ವಭಂಗ ಮಾಡ್ತೀರಿ ಅಂತೀರಿ ನ್ಯಾಯನ ಸ್ವಾಮಿ? ನೋಡ್ಕೊಳ್ಳಿ, ನಮ್ಮ ಜನ, ಅಹಿಂದ ಜನ ಬಡವರ ಪರವಾಗಿ, ರೈತರ ಪರವಾಗಿ, ದಲಿತರ ಪರವಾಗಿ ನಮ್ಮ ಜನ ಸಿದ್ದರಾಮಣ್ಣವರಿಗೆ ನಾವು ಬೆಂಬಲ ಕೊಟ್ಟೇ ಕೊಡ್ತೇವೆ.